ಉತ್ತರ ಭಾರತೀಯರು ಅಂದರೆ ಬೆಂಗಳೂರು ಇದ್ದರೆ ಮಾತ್ರ ಬೆಂಗಳೂರು, ಇಲ್ಲದಿದ್ದರೆ ಬೆಂಗಳೂರು ಖಾಲಿ ಆಗ್ಬಿಡುತ್ತೆ, ಕೋರಮಂಗಲದ ಪಬ್ಗಳೆಲ್ಲ ಖಾಲಿ ಹೊಡೆಯುತ್ತೆ ಅಂತ ಅದು ಯಾರೋ ಇನ್ಸ್ಟಾಗ್ರಾಮ್ನ ಹೆಣ್ಮಗಳು ಯಾರೋ ಒಂದು ಸುಗಂಧ ಶರ್ಮಾ ಅಂತ ಯಾರೋ ಹೇಳಿದ್ರಂತೆ. ಮೇಡಮ್, ಏನು ರಸ್ತೆ ಖಾಲಿ ಆಗತ್ತೆ ಅಂದಿದ್ರು ನಾನು ಓಕೆ ಅಂದ್ಬಿಡ್ತಿದ್ದೆ. ನಮ್ಮ ಆಟೋ ರಿಕ್ಷಾಗಳಿಗೆ ಪ್ಯಾಸೆಂಜರ್ ಸಿಕ್ಕಲ್ಲ ಅಂದಿದ್ರು ಏನೋ ಇರ್ಬೋದೇನಪ್ಪ ಅಂತಿದ್ದೆ. ರೀ, ನಿಮ್ಗೆ ಇನ್ಯಾವುದು ಕಾಣ್ಲಿಲ್ವೇನ್ರಿ ಜಾಗ ಖಾಲಿ ಆಗಕ್ಕೆ? ಪಬ್ಬೇ ಬೇಕಿತ್ತ?
ಹೌದು, ಪಬ್. ಆಮೇಲೆ ಅಲ್ಲಿ ನಮ್ಮ ಸಂಸ್ಕೃತಿಯ ಡ್ಯಾನ್ಸು ಇದೆಲ್ಲ ಇರಲ್ಲ ಅಂತ ಏನೇನೋ ಹೇಳಿದ್ದಾರೆ ಸರ್.
ಹಾಂ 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 ಹಾಂ, ಏನು ಲೆಕ್ಕಾಚಾರ ನಿಮ್ಮದು? ಏನೇ ಜನ ತಿರುಗಿ ಬಿದ್ದಿದ್ರು, ಇನ್ನೇನು ಮಾಡ್ತಾರೆ ಬೀಳದೆ. ಈಗ ಆಕೆ ಅವ್ರ ಸಂಸ್ಥೆ ಕೆಲಸದಿಂದ ತೆಗೆದುಬಿಟ್ಟಿದ್ಯೋ ಏನೋ ಆ ಥರ ಏನೋ ಆಗ್ಬಿಟ್ಟಿದೆಯಂತೆ.
ಕೆಲಸ ಏನು ತೆಗ್ದಿದ್ದಾರೆ ಸರ್.
ಹಾಂ, ಈಗ ಅವ್ರು ಅದು ಖಾಲಿ ಮಾಡ್ಬೇಕು. ಖಾಲಿ ಯಾಕೆ ಮಾಡ್ತಾರೆ? ಇನ್ನೊಂದು ಕೆಲಸ ಹುಡುಕತ್ತಾರೆ.
ಅಲ್ಲ, ಇಲ್ಲಿರೋಕೆ ಯೋಗ್ಯ ಇಲ್ಲ ಅಂದಮೇಲೆ ಇನ್ನೇನಕ್ಕೆ ಇರ್ಬೇಕು ಸರ್?
ಅಲ್ಲ, ಅವ್ರು ತೀರ್ಮಾನ ಮಾಡಬೇಕು.
ಹ್ಞೂ,
ಇಷ್ಟೆಲ್ಲ ಆದಮೇಲೆ ಅವ್ರೇನೋ ಕನ್ನಡಿಗರಿಗೆ ಕ್ಷಮೆ ಕೇಳ್ಬಿಟ್ಟು ಒಂದು ವಿಡಿಯೋ ಮಾಡಿಬಿಟ್ಟು, ನನಗೆ ಯಾರ ಭಾವನೆಯನ್ನು ಘಾಸಿಗೊಳಿಸುವ ಉದ್ದೇಶ ಇರಲಿಲ್ಲ, ಮಾತಿನಿಂದ ಯಾರಿಗಾದ್ರೂ ನೋವಾಗಿದ್ದರೆ ಕ್ಷಮೆ ಇರಲಿ, ದಯಮಾಡಿ ನಿಮ್ಮ ಪ್ರೀತಿ ನನಗೆ ಕೊಡಿ ಅಂತೆಲ್ಲ ಕೇಳಿದ್ರು. ಇವ್ರು ಯಾರೋ ನಮ್ಮ ರೆಗ್ಯುಲರ್ ಪಾಲಿಟಿಷಿಯನ್ ಫ್ಯಾಮಿಲಿ ಇದ್ದಂಗೆ ಇದೆಯಪ್ಪ.
Copy paste.
ಹಾಂ, ಯಾರ ಭಾವನೆಯನ್ನು ಘಾಸಿ ಇರ್ತಾರಲ್ಲ, ಎಲ್ಲೋ ಕೇಳಿದೆ, ಯಾರ ಮಾತಿಂದ ನೋವಾಗಿದ್ದರೆ ಕ್ಷಮಿಸಲಿ ಅಂತೆಲ್ಲ ಹೇಳ್ತಾರೆ. ಪ್ರೀತಿ ಪ್ರೀತಿ ಕೊಡಿ ಅಂತ ಕೇಳಿದಿರಲ್ಲ.
ಹೌದು,
ಬೆಂಗಳೂರು ಕರ್ನಾಟಕ ಹೊರಗಡೆಯಿಂದ ಬಂದವರು ಯಾವಾಗಲೂ ಕೊಟ್ಟಿರೋದೇ ಪ್ರೀತಿ. ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಆ ಪ್ರೀತಿ ಕೊಟ್ಟ ಕನ್ನಡಿಗರನ್ನು ಹೊರಗಡೆಯಿಂದ ಬಂದ ಬಹುಜನ, ಎಲ್ಲ ಅಲ್ಲ ಪಾಪ, ಅವರು ಅದನ್ನು ವೀಕ್ನೆಸ್ ಅಂದ್ಕೊಂಡಿದ್ದಾರೆ.
ಕೆಲವರು.
ಅದು ನಮ್ಮ ಸಿಟಿಯ ಪ್ರಾಬ್ಲಮ್ಮು.
ಹೌದು, ಎಲ್ಲರೂ ಒಂದು ಅಂತ ನೋಡ್ತೀವಿ,
ನಮ್ಮಲ್ಲಿ ಯಾವತ್ತೂ ನಾವು ದುರಭಿಮಾನಿಗಳ kannada ಕಲೀರಿ ಅಂತ ಹೇಳ್ತಾರೆಯೇ ಹೊರತು ಕನ್ನಡದ ಪಂಡಿತರಾಗಿ ನೀವು ಇಲ್ಲಿಗೆ ಬಂದು ಅಂತ ಯಾವತ್ತೂ ಹೇಳಿಲ್ಲ ಕನ್ನಡಿಗರು,
ನಿಜ. ಅದನ್ನು ಅರ್ಥ ಮಾಡ್ಕೊಳ್ಳಿ.
ಯಾವತ್ತೂ ಹೇಳಿಲ್ಲ ಕನ್ನಡಿಗರು ಅದನ್ನು.
ಈ MTV city ಯುಗದಲ್ಲಿ ಖುಷಿಯಾಗಿರ್ಬೇಕು.